ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ನಮ್ಮ ಮನೆಯ ಸಾಕು ಪ್ರಾಣಿಗಳ ಭೇಟಿ ಮಾಡಿಸುತ್ತೇನೆ. ಮೊದಲನೆಯದಾಗಿ ಕುರಿಗಳು. ಮರಿ ಮತ್ತು ಕುರಿ ಸೇರಿ 80ರಿಂದ 90 ಇದ್ದಾವೆ. ಇವುಗಳನ್ನು ನಡೆದಾಡೋ ಲಕ್ಷ್ಮಿ ಅಂತಾನೆ ಕರಿಬಹುದು. ನಮ್ಮಂಥ ರೈತರಿಗೆ ಕೃಷಿ ಚಟುವಟಿಕೆಗೆ ಬೇಕಾದ ಸಹಾಯದ ಭಾಗವಾಗಿವೆ. ಮುಂದೆ ಬಂದರೆ ಇಲ್ಲಿ 3 ಹಸುಗಳು, ಒಂದು ಎಮ್ಮೆ ಮತ್ತು ಅದರ ಕರು ಇದೆ. ಇದು ನಮ್ಮನೆ ಪುಟ್ಟ ಹಸು. ಈ 2 ಹಸುಗಳಿಗೆ ಕೆಲವು ತಿಂಗಳ ಹಿಂದೆ ಅಷ್ಟೇ 7 ಕೊಡಿಸಿದ್ದೀವಿ. ಸದ್ಯಕ್ಕೆ ಎಮ್ಮೆ ಮಾತ್ರ ಹಾಲು ಕೊಡ್ತಾ ಇರೋದು. ನಾವು ಹಾಲೇನು ಮಾರ್ತಾ ಇಲ್ಲ, ಮನೆಗೆ ಯೂಸ್ ಮಾಡ್ಕೊತಾ ಇರೋದು ಅಷ್ಟೇ. ಈ ಹಸುಗಳು ಕರಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಹಾಲು ಮಾರೋ ಉದ್ದೇಶ ಇದೆ. ಇದನ್ನು ನಾವು ಪ್ರೀತಿಯಿಂದ ಗುಂಡು ಅಂತ ಕರಿತೀವಿ. ಇದೇ ಎಲ್ಲದಕ್ಕಿಂತ ಪುಟ್ಟದು ಎಮ್ಮೆ ಕರು. ಇನ್ನು ಬೆಕ್ಕುಗಳು 3 ಇದ್ದಾವೆ ಒಟ್ಟು. ಇದು ಒಂದೇ ಸದ್ಯಕ್ಕೆ ಓಡಾಡ್ತಾ ಇದೆ. ಇನ್ನು 2 ಇಲ್ಲಿ ಮೇಲಿದ್ದಾವೆ, ತೋರಿಸ್ತೀನಿ ಬರ್ರಿ. ನಮ್ಮದು ತೋಟದ ಮನೆ, ಹಾಗಾಗಿ ಇಲಿಗಳ ಕಾಟ ಜಾಸ್ತಿ ಇರುತ್ತೆ ಅಂತ ಇವನ್ನ 3 ಸಾಕಿದ್ದೀವಿ. ಇಲಿ ಬೇಟೆಗಿಂತ ಜಾಸ್ತಿ ಅಡುಗೆ ಮನೆಯಲ್ಲಿರೋ ಹಾಲು ಮೊಸರನ್ನೇ ಬೇಟೆ ಆಡ್ತವೆ ಇವು. ನೋಡ್ತಾ ಇದ್ದೀರಲ್ಲ ತಿಂತಿರೋದನ್ನು. ದಿನಕ್ಕೆ 2 ಟೈಮ್ ಇವಕ್ಕೆ ಫುಡ್ ಹಾಕಬೇಕು, ಅದು ಹಾಲಲ್ಲೇ ಹಾಕಬೇಕು. ಮೊಸರು ಮಜ್ಜಿಗೆ ಎಲ್ಲ ಅಪರೂಪ ತಿನ್ನೋದು. ಇನ್ನು ತುಂಬ ಖುಷಿಯಾಗಿರೋರು ಇಬ್ಬರಿದ್ದಾರೆ, ಅವರೇ ಇವರು, ಚುಮ್ಮು ಮತ್ತು ಡುಮ್ಮಿ, 2 ನಾಯಿಗಳು. ನೋಡೋಕೆ ಹೀಗೆ, ಆದರೆ ಹೊಸ ವ್ಯಕ್ತಿಗಳನ್ನು ಹೊಲದ ಬೇಲಿ ದಾಟೋಕ್ಕೂ ಬಿಡೋದಿಲ್ಲ, ಆ ರೀತಿ ನೋಡ್ಕೊಳ್ತಾರೆ. ಇನ್ನು ಕೊನೆಯದಾಗಿ ಕೋಳಿಗಳೆಷ್ಟಿವೆ ಅಂದರೆ ನೀವೇ ನೋಡ್ತಿದ್ದೀರಲ್ಲ, ಬೆರಳೆಣಿಕೆ ಎಷ್ಟಿದ್ದಾವೆ. ಇವು ನಾಟಿ ಕೋಳಿಗಳು. ಮೊದಲು ಇವನ್ ತಂದಾಗ ಶೆಡ್ ಮಾಡಿ ಕೋಳಿ ಸಾಕಾಣಿಕೆ ಮಾಡೋ ಉದ್ದೇಶ ಇತ್ತು. ಆಮೇಲೆ ನೆಂಟ್ರಿಗೆ ಬಾಡೂಟ ಹಾಕಿದ್ದೆ ಜಾಸ್ತಿ ಇವುಗಳಿಂದ. ಇದೆಲ್ಲ ನೋಡ್ಕೊಂಡು ಬರೋದ್ರೊಳಗೆ ಬೆಕ್ಕು ಮನೆ ಮುಂದೆ ಇರೋ ಮರ ಹತ್ತಿರೋದು ಕಾಣಿಸ್ತು. ಹತ್ರ ಹೋದ್ರೆ ಚುಮ್ಮಿ ಕೆಳಗಿಳಿ ನಿಂಗಿದೆ ಹಬ್ಬ ಅನ್ನೋ ಥರ ನೋಡ್ತಾ ಇತ್ತು ಮೇಲ್ಗಡೆಗೆ. ನೀನಿಲ್ಲಿರೋ ತನಕ ನಾನು ಕೆಳಗೆ ಬರಲ್ಲ ಅನ್ನೋ ಹಾಗೆ ಬೆಕ್ಕು ಚುಮ್ಮಿನ ನೋಡ್ತಾ ಇತ್ತು.
ಇದೆಲ್ಲ ಮುಗಿಯೋದ್ರೊಳಗೆ ನನಗೆ ಸಂಜೆ ಪೂಜೆ ಮಾಡೋ ಟೈಮ್ ಕೂಡ ಆಗಿತ್ತು. ಹಾಗಾಗಿ ನಾನು ಅಲ್ಲಿಂದ ಹೊರಟೆ. ಇದು ನಮ್ಮ ಮನೆಯಲ್ಲಿರೋ ಪುಟ್ಟ ಪ್ರಾಣಿ ಪ್ರಪಂಚ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇವುಗಳ ಆರೋಗ್ಯ ಹಾಗೆ ಆಹಾರ ಕ್ರಮಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.